ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವಿ ನೋಡ್ರಿ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ಬರ್ರಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತು ಅಡುಗೆ ಮನೆಯಿಂದ ನಾನು ಲಾಗ್ ಸ್ಟಾರ್ಟ್ ಆಗೈತಿ. ವೆಜಿಟೇಬಲ್ ಕುರ್ಮಾ ಮಾಡ್ತಾ ಇದ್ದೆ ನಾನಿವತ್ತು ಟಿಫನಿಗೋಸ್ಕರ. ಬರ್ರಿ, ಕುಕ್ಕರ್ ಇಟ್ಕೊಂಡಿದ್ದೀನಿ, ಅಂದರೆ ಕುಕ್ಕರಲ್ಲೇ ಬೇಗ ಆಗತ್ತಂತ ಹೇಳಿ ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಸ್ವಲ್ಪ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕೀನಿ, ಕಲರ್ ಚೆನ್ನಾಗಿ ಬರಲಿ ಅಂಥೇಳಿ ಎಣ್ಣೆ ಒಳಗೆ. ಮತ್ತು ಒಂದು ತೇಜ್ ಪತ್ತ ಹಾಕಿ, ಮತ್ತು ಒಂದು ದೊಡ್ಡ ಸೈಜಿನ ಉಳ್ಳಾಗಡ್ಡಿನ ಸಣ್ಣಗೆ ಹೆಚ್ಚಿಬಿಟ್ಟು ಅದನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ಆದ ನಂತರ ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಅದ್ರದ್ದು ಹಸಿ ವಾಸನೆ ಹೋಗೋ ಮಟ್ಟ ಸ್ವಲ್ಪ ಕೈ ಆಡಿಸ್ಕೊಂಡು ನಂತರದಲ್ಲಿ ಸ್ವಲ್ಪ ಕಸೂರಿ ಮೇಥಿನ, ಅಂದ್ರೆ ಫ್ಲೇವರಿಗೆ ಅಂತಲೇ ಹೇಳ್ಬೋದು, ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ ನೋಡಿರಿ. ಅದನ್ನು ಹಾಕಿ ಸ್ವಲ್ಪ ಎಣ್ಣೆ ಒಳಗೆ ಬಾಡಿಸಿದ್ರೆ ಘಮ ಚಲೋ ಬರ್ತೈತೆ ಅಂಥೇಳಿ. ಇದೆಲ್ಲ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಂತಹ ತರಕಾರಿ ಎಲ್ಲನೂ ಹಾಕ್ಕೊಂಬಿಡ್ಬೇಕು. ಅಂದ್ರೆ ತರಕಾರಿ ಎಣ್ಣೆ ಒಳಗೆ ಸ್ವಲ್ಪ ನಾವು ಫ್ರೈ ಮಾಡೋದ್ರಿಂದ ಕುರ್ಮಾ ಟೇಸ್ಟ್ ಚೆನ್ನಾಗಿರ್ತೈತಿ. ವೆಜಿಟೇಬಲ್ ಕುರ್ಮಾ ಅಂತಲೇ ಹೇಳಿದೆ. ಸೊ ಆಲೂಗಡ್ಡೆ, ಬೀನ್ಸು, ವಟಾಣಿ ಮತ್ತು ಗಜ್ಜರಿ, ಹಾಗೇನ ಹೂವು, ಅಂದ್ರೆ ಫ್ಲವರ್, ಎಲೆಕೋಸು ಅಂತೇವಲ್ಲ, ಹೂಕೋಸು, ಹೂಕೋಸನ್ನ ಹಾ ಎಲ್ಲನೂ ಕಟ್ ಮಾಡಿ ನೀರೊಳಗೆ ಹಾಕಿಟ್ಟಿದ್ದೆ ನೋಡಿರಿ. ಸೊ ತೊಳೆದು ಕಟ್ ಮಾಡಿ ಮತ್ತು ಸ್ವಲ್ಪ ಉಪ್ಪಿನ ನೀರೊಳಗೆ ಹಾಕಿಟ್ಟಿದ್ದೆ. ಈಗ ನೀರನ್ನು ಬಸದು ಒಗ್ಗರಣೆಗೆ ಸೇರಿಸ್ಕೊಂಡೆ ಸ್ನೇಹಿತರೆ. ಇದನ್ನೇನು ಮಾಡಬೇಕಪ್ಪ ಅಂತಂದ್ರೆ ಎಲ್ಲ ತರಕಾರಿನೂ ಎಣ್ಣೆ ಒಳಗೆ ಚಲೋ ಹೊತ್ತಂಗೆ ಫ್ರೈ ಮಾಡ್ಕೋಬೇಕು ನೋಡಿರಿ. ಇದು ಒಂದು ಟಿಪ್ ರೀ. ಏನಪ್ಪ ಅಂತಂದ್ರೆ ನಮ್ಮ ಕುರ್ಮಾ ಟೇಸ್ಟಿಯಾಗಿ ಬರ್ಬೇಕಂದ್ರೆ ಇದು ಒಂದು ಟಿಪ್ ಅಂತಲೇ ಹೇಳಬೇಕು. ಒಗ್ಗರಣೆ ಒಳಗೆ ತರಕಾರಿನ ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಕೈ ಆಡಿಸಿ ಇವನ್ನ ಹುರ್ಕೋಬೇಕು. ಮತ್ತು ಇದಕ್ಕೆ ನಾನು ಇವತ್ತೊಂದು ಮಸಾಲೆನ ರುಬ್ಕೊಂಡಿದ್ದೀನಿ. ಮಸಾಲೆಗೆ ಒಂದು ಅರ್ಧ ಹೋಳು ಕಾಯಿ, ಹಸಿ ಕಾಯಿ ತುರಿ, ಹಾಗೇನ ಒಂದು ಸ್ಪೂನು ಗಸಗಸೆ, ನಾಲ್ಕು ಗೋಡಂಬಿನ ಹಾಕಿ, ಒಂದು ಎರಡು ಟೊಮೆಟೊನ ಹಾಕಿ, ಮತ್ತು ಒಂದಿಷ್ಟು ಚಕ್ಕೆ, ಒಂದು ಏಲಕ್ಕಿ, ಒಂದು ಸ್ವಲ್ಪ ಲವಂಗ, ಇವಿಷ್ಟನ್ನು ಹಾಕಿ ಮಸ್ತಾಗೆ ರುಬ್ಕೊಂಡಿದ್ದೀನಿ ರೀ. ರುಬ್ಕೊಂಡು ಸೈಡಿಗೆ ಇಟ್ಕೊಂಡಿದ್ದೀನಿ. ಈಗೇನು ಮಾಡೋಣ ಅಂದ್ರೆ ಈ ತರಕಾರಿ ಉಪ್ಪು ಹಿಡಿಬೇಕಲ್ಲ, ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗ ಸೇರಿಸ್ಕೊಂಡ್ಬಿಟ್ಟೆ ನೋಡ್ರಿ ನಾನು. ಉಪ್ಪನ್ನು ಸೇರಿಸ್ಕೊಂಡು ನಂತರದಲ್ಲಿ ಇದಕ್ಕೆ ಏನು ಬೇಕಪ್ಪ, ಅರಿಶಿನ, ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ, ಹಾಗೇನೆ ಚಿಲ್ಲಿ ಪೌಡರ್ನ ಹಾಕ್ಕೊಳ್ಳೋಣ. ನಾನಿವತ್ತು ಚಿಲ್ಲಿ ಪೌಡರ್ ಹಾಕಿನ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ವೆಜಿಟೇಬಲ್ ಕುರ್ಮಾ. ಸೊ ಇದ್ರ ಜೊತೆಗೆ ಪುರಿ ಮಾಡ್ತಾಯಿದ್ದೀನಿ. ಭಾಳ ದಿವಸ ಆಗಿತ್ತು ಪುರಿ ಮಾಡಂಟಿ ಅಂದ್ಲು ನಮ್ಮ ಕಾವೇರಿ, ಅದಕ್ಕೋಸ್ಕರ ಇವತ್ತು ಪುರಿ ಮಾಡ್ತಾಯಿದ್ದೀವಿ. ಸೊ ನಾನಿಲ್ಲೇ ಒಂದು ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲಾನ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿರಿ. ಇದಿಷ್ಟೇ ಮಸಾಲಾನ ನಾನು ಹಾಕ್ತಾಯಿರೋದು, ಬೇರೆ ಮತ್ತು ಯಾವುದನ್ನು ಹಾಕ್ತಾಯಿಲ್ಲ. ರುಬ್ಬೋದಕ್ಕೆ ಒಂದು ಏಲಕ್ಕಿ, ಮೂರು ಲವಂಗ, ಒಂದು ಎರಡು ತುಂಡು ಚಕ್ಕೆ ಹಾಕೀನಿ ಮಸಾಲೆ ರುಬ್ಬೋದ್ರೊಳಗೆ. ಅದು ಬಿಟ್ಟರೆ ಒಂದು ಅರ್ಧ, ಅರ್ಧನೂ ಅಲ್ಲ, ಕಾಲು ಚಮಚದಷ್ಟು ಅನ್ಬೋದು, ಅಷ್ಟೇ ಅಷ್ಟು ಗರಂ ಮಸಾಲಾನ ಹಾಕಿ ಮತ್ತು ಒಂದು ಸ್ಪೂನ್ ಧನಿಯಾ ಹಾಕಿ, ಉಪ್ಪು ಹಾಕಿ, ಅರಿಶಿನ ಹಾಕಿ ಈಗ ಎಲ್ಲನೂ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿ ಆದ ನಂತರ ಇದಕ್ಕೆ ಎಷ್ಟು ಬೇಕಷ್ಟು ಖಾರದ ಪೌಡರ್ನ ಹಾಕ್ಕೊಂಬಿಡೋಣ.
ಸೊ ನಾ ಇಲ್ಲಿ ಒಂದೂವರೆ ಸ್ಪೂನಷ್ಟು ಚಿಲ್ಲಿ ಪೌಡರನ್ನು ಸೇರಿಸ್ಕೊಂಡ್ಬಿಡ್ತೀನಿ. ಸೇರಿಸ್ಕೊಂಡು ಮತ್ತೊಂದು ಸರಿ ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ ನೋಡಿರಿ ಸ್ನೇಹಿತರೆ. ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡಿ ಆದ ನಂತರ ಸ್ನೇಹಿತರೆ, ನಾನೇನು ಮಸಾಲೆ ರುಬ್ಬಿಟ್ಕೊಂಡೆ ಇದ್ದೆ ಅಂತ ಹೇಳಿದೆ ಅಲ್ಲ ನಿಮ್ಗೆ. ಈ ಮಸಾಲೆಗೆ ಒಂದು ಅರ್ಧ ಹಸಿ ಕೊಬ್ಬರಿ ತುರಿ, ಒಂದು ಚಮಚೆ ಗಸಗಸೆ, ಒಂದು ನಾಲ್ಕು ಗೋಡಂಬಿ, ಒಂದು ಸ್ವಲ್ಪ ಏನಪ್ಪ ಅಂದ್ರೆ ಚಕ್ಕೆ, ಒಂದು ಏಲಕ್ಕಿ, ಒಂದು ನಾಲ್ಕು ಲವಂಗ, ಹಾಗೇನೆ ಒಂದೆರಡು ಟೊಮೆಟೊನ ಹಾಕಿ ರುಬ್ಬಿ ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಈಗ ಹಾಕ್ಕೊಂಬಿಡೋಣ. ಹಾಕ್ಕೊಂಡು ಎಲ್ಲದರ ಜೊತೆ ಚಲೋ ತಂಗೆ ಹೊಂದು ಹಂಗೆ ಮತ್ತು ಸ್ವಲ್ಪ ಹಸಿ ವಾಸನೆ, ಯಾಕಂದ್ರೆ ಟೊಮೆಟೊನ ಹಸಿವು ಹಾಕಿದ್ನಲ್ರಿ ನಾನು, ಅದೆಲ್ಲ ಹೋಗಬೇಕು. ಹೀಗಾಗಿ ಚಲೋ ತಂಗಿದ್ನೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷ ಬೇಯಿಸ್ಕೊಂಡು ಬಿಡೋಣ. ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ನಮಗೇನಾಗ್ತೈತಿ, ಎಣ್ಣೆ ಎಲ್ಲ ಮೇಲೆ ತೇಲ್ ಬರ್ತೈತಿ. ಅಂದ್ರೆ ನಮ್ಗೆ ಕರೆಕ್ಟಾಗಿ ಇದೇನಾಗೈತಿ, ಟೊಮೆಟೊ ಎಲ್ಲನೂ ಬೆಂದೈತೆ ಅಂತ ನಮ್ಗೆ ಇದಾಕೈತಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ಮುಚ್ಚಿ ಬೇಯಿಸ್ಕೊಂಬಿಡೋಣ ಸ್ನೇಹಿತರೆ. ನೋಡ್ತಾ ಇದ್ರಲ್ಲ, ಎಣ್ಣೆ ಎಲ್ಲ ನಿಮ್ಗೆ ಕಾಣಿಸ್ತಾ ಇರ್ಬೋದು ಅಂದ್ಕೊಳ್ತೀನಿ, ಮೇಲೇನೂ ಕೂಡ ಬಂದೈತಿ. ಸೊ ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಮಸ್ತಾಗಿ ಕಾಣಕತ್ತೈತೆ ಅಂತ ಹೇಳಿ. ನಿಮ್ಗೆ ಚಿಲ್ಲಿ ಪೌಡ್ರ್ ಬೇಡ ಅಂದ್ರೆ ಸ್ನೇಹಿತರೆ, ನಾವೇನು ಮಸಾಲೆ ರುಬ್ಬಿವಲ್ಲ ಆವಾಗ ನಾವು ಒಂದಿಷ್ಟು ಹಸಿಮೆಣಸನ್ನು ಸೇರಿಸ್ಕೊಂಡು ನೀವು ಹಸಿ ಮೆಣಸಿನ್ಕಾಯ್ದನ್ನು ಕೂಡ ಮಾಡ್ಕೊಳ್ಬಹುದು. ಅದು ಕೂಡ ಚೆನ್ನಾಗಿರ್ತೈತಿ. ಅದನ್ನು ಕೂಡ ತೋರಿಸೀನಿ ನಿಮಗೆ ನಾನು, ಸಾಗು ಟೈಪ್ ಮಾಡಿದ್ದೆ ನಾನು ಒಂದ್ಸರಿ. ಸೊ ಅದೆಲ್ಲ ಆದ ನಂತರ ನಾನು ಮಿಕ್ಸಿ ಜಾರಲ್ಲಿ ಸ್ವಲ್ಪ ಮಸಾಲೆ ಉಳಿದಿತ್ತು, ಅದಕ್ಕೊಂಚೂರು ನೀರು ಹಾಕಿ ಮತ್ತು ಅದನ್ನು ಕೂಡ ಒಂಚೂರು ಬೇಯಿಸ್ಕೊಂಡೆ ನೋಡಿರಿ. ಎಷ್ಟು ಮಸ್ತ್ ಅದ ಒಂದು ಗ್ರೇವಿ ರೆಡಿ ಆಗೈತೆ ಅಂತ ಹೇಳ್ಬೋದು. ಇದಕ್ಕೇನು ಮಾಡೋಣ, ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ಯಾಕಂದ್ರೆ ನಾವು ಗಸಗಸೆ ಗೋಡಂಬಿ ಎಲ್ಲ ಹಾಕ್ಯವಲ್ರಿ, ಇದು ತಣ್ಣಗಾದ್ಮೇಲೆ ಇನ್ನೂ ಕೂಡ ಗಟ್ಟಿ ಆಕೈತಿ. ಅದಕ್ಕೋಸ್ಕರ ನಾನಿಲ್ಲೇ ಬಿಸಿ ನೀರನ್ನು ಸೇರಿಸ್ತಾ ಇದ್ದೀನಿ. ಈ ಥರ ನೀವೆಲ್ಲ ಮಾಡುವಾಗ ಬಿಸಿ ನೀರನ್ನು ಹಾಕ್ರಿ, ಅಂದ್ರೆ ಕಲರ ಅದು ಚೆನ್ನಾಗಿ ಉಳ್ಕೋತೈತಿ, ಟೇಸ್ಟು ಉಳಿತೈತಿ ಅಂತ ಹೇಳಿ. ತಣ್ಣೀರು ಹಾಕಕ್ಕೆ ಹೋಗ್ಬಾರ್ದು. ಸೊ ನಾ ಇಲ್ಲೇ ಬಿಸಿನೀರು ಹಾಕಿ ನೋಡಿರಿ, ಈಗೆಲ್ಲನೂ ಫೈನಲಾಗಿ ಮಿಕ್ಸ್ ಮಾಡಾಕತ್ತೀನಿ. ಕೊತ್ತಂಬರಿ ಸೊಪ್ಪನ್ನು ಹಾಕಿದೆ ನಾನೀಗ. ಎಲ್ಲನೂ ಮಿಕ್ಸ್ ಮಾಡಿ ಸ್ವಲ್ಪ ಟೇಸ್ಟ್ ಬ್ಯಾಲೆನ್ಸಿಗೆ ಒಂದು ಎರಡು ಹಳಕ್ಕೆ ಅಂತವೆಲ್ಲ ನಾವು ಒಂದು ಕಾಲು ಚಮಚಕ್ಕಿಂತ ಕಡಿಮೆ ಅನ್ಬೋದು ಸಕ್ಕರೆ ಹಾಕಿದೆ ನಾನು. ಸೊ ಎಲ್ಲ ಹಾಕಿ ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದೇ ಒಂದು ಸಿಟಿ ತೊಗೊಳ್ತೀನಿ ನೋಡ್ರಿ. ಯಾಕಂದ್ರೆ ಆಲ್ಮೋಸ್ಟ್ ಈಗ ಎಲ್ಲ ತರಕಾರಿ ಬೆಂದಾವ, ಅತೀ ಬೆಂದದು ಸರಿ ಅನ್ಸಂಗಿಲ್ಲ. ಸೊ ಒಂದು ಸಿಟಿ ಕರೆಕ್ಟಾಗಿ ಆಗಿಬಿಡ್ತೈತಿ, ನಿಮ್ಗೆ ಶೇರ್ ಮಾಡ್ತೀನಿ ನಾನು. ಮತ್ತು ಅದ್ರ ಜೊತೆ ಕಾಂಬಿನೇಷನ್ ಆಗಿ ಹೇಳಿದೆ ಪುರಿ ಮಾಡಾಕತ್ತೀನಂತ, ಹಿಟ್ಟು ಕೂಡ ಕಲಿಸಿಟ್ಟಿನಿ ನಾನು, ಅದು ಕೂಡ ನೆನೆದೈತಿ ಮಸ್ತಾಗೆ. ಮತ್ತೆಲ್ಲ ಪಾತ್ರೆ ಕೂಡ ಇನ್ನೂ ಹಾಕಿಲ್ಲ, ಹಾಕಬೇಕು. ಹೊರಗಡೆ ನೋಡಿ ಇಷ್ಟರೊಳಗೆ ಅಂದ್ರೆ ಮಳೆ ಸ್ಟಾರ್ಟ್ ಆಗಿಬಿಡ್ತು. ನಾನು ಟಿಫನ್ ಮಾಡ್ತಾಯಿದ್ದೆ, ಕಾವೇರಿ ಬಟ್ಟೆ ಆದರೂ ತೊಳೆದು ಹಾಕ್ತೀನಿ, ಭಾಳದವು ಇವತ್ತೊಂದು ಸ್ವಲ್ಪ ನಾಳೆ ಒಂದು ಸ್ವಲ್ಪ ಅಂಥೇಳಿ. ಯಾಕಂದ್ರೆ ಮಳೆ ಸಲುವಾಗಿ ತೊಳೆದ ಹಾಕಿದ್ದಿಲ್ಲ, ನಿಮಗೆ ಗೊತ್ತೈತಿ ನಾವು ಹೊರಗಡೆನ ತೊಳಿಬೇಕು ಬ ಬಟ್ಟೆನ. ಅದಕ್ಕೋಸ್ಕರ ಸ್ನೇಹಿತರೆ, ಆಕೆಗೆ ರಜೆ ಇದ್ದಿದ್ದರಿಂದ ಇವತ್ತು ನಾಳೆ ಸ್ವಲ್ಪ ಸ್ವಲ್ಪ ಮಾಡ್ಕೊಂಬಿಡ್ತೀನಿ ಅಂಥೇಳಿ ಬಟ್ಟೆ ತೊಗೊಂಬಂದ್ಲು. ಬಟ್ ಮಳೆನ ಸ್ಟಾರ್ಟ್ ಆತು, ಬ್ಯಾಡ ಬಿಡುವ ಮಳೆ ಐತಿ ಬಾ ಒಳಗೆ ಅಂಥೇಳಿ ಕರೆದು ಆಕೆ ಕುಂದ್ರಿಸಿದೆ. ಟಿಫನ್ ಮಾಡಿಬಿಡು, ಬಿಸಿದು ಮಾಡಾಕತ್ತೀನಿ ನಾನೀಗ ಅಂಥೇಳಿ.
ಹಾಗಾಗಿ ಬಿಸಿ ನಾನು ಪೂರಿನ ಮಾಡ್ತಾಯಿದ್ದೆ. ಆಕೆ ಏನಂದ್ಲು, ಇಲ್ಲ ಬಿಡಂಟಿ ಮಳೆ ನಿಂತಿತ್ತು, ನಾನು ಬಟ್ಟೆನ ತೊಳೆದು ಹಾಕಿ ಬರ್ತೀನಂದ್ಲ. ಸರಿ ಬಿಡು ಹಂಗಾರೆ ಆಮೇಲೆ ಮಾಡ್ತೀನಿ ಅಂಥೇಳಿ ಸ್ವಲ್ಪ ಹೊತ್ತು ಬಿಟ್ಟು ಆದ ನಂತರ ನಾನು ಬಿಸಿ ಬಿಸಿ ಪೂರಿನ ಮಾಡ್ತಾಯಿದ್ದೀನಿ. ಸಖತ್ತಾಗಿ ಬಂದಿದ್ವು ಸ್ನೇಹಿತರೆ. ನಾನು ಪುರಿ ಹಿಟ್ಟನ್ನು ಅರ್ಧ ಗೋಧಿ ಹಿಟ್ಟು, ಅರ್ಧ ಮೈದಾ ಹಿಟ್ಟು, ಎರಡು ಹಿಟ್ಟನ್ನು ಸೇರಿಸಿ ಕಲಸಿದ್ದೀನಿ. ಒಂದೊಂದು ಸಾರಿ ಪೂರ ಗೋಧಿ ಹಿಟ್ಲೇನ ಮಾಡಿರ್ತೀನಿ, ಆಲ್ಮೋಸ್ಟ್ ಪೂರ ಗೋಧಿ ಹಿಟ್ಲೇನ ಮಾಡಿರ್ತೀನಿ. ಬಟ್ ಇವತ್ತೇನೈತಿ ಸ್ವಲ್ಪ ಮೈದಾನೂ ಹಾಕಿದೆ ನಾನು. ಹಾಕಿ ನೋಡ್ರಿ ನಾದಿಟ್ಟಿದ್ದೆ, ಶಿಸ್ತು ಹಿಟ್ಟು ನೆಂದೈತಿ. ಏನಿಲ್ಲ ಸ್ನೇಹಿತರೆ, ಪುರಿ ಹಿಟ್ಟನ್ನು ಏನು ಮಾಡ್ಬೇಕಂದ್ರೆ ನೀವು ಮೈದಾ ಹಿಟ್ಟರ ತಗೋರಿ, ಗೋಧಿ ಹಿಟ್ಟರ ತಗೋರಿ, ಚೆನ್ನಾಗಿ ಉಪ್ಪು ಹಾಕಿ ಗಟ್ಟಿಗೆ ನಾದ್ಬೇಕು ನೋಡ್ರಿ. ಹಿಟ್ಟು ಗಟ್ಟಿಗೆ ಕಲಸಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಚಲೋ ತಂಗೆ ಮಿದ್ದಿ ಇಟ್ಬಿಡ್ಬೇಕು. ಅಂದ್ರೆ ಮೆತ್ತಗಾಗಬಾರ್ದು ಪುರಿ ಹಿಟ್ಟು. ಗಟ್ಟಿಗೆ ಮಾ ಕಲಸಿದ್ವಿ ಅಂದ್ರೆ ಪುರಿ ಮಸ್ತಾಗಿ ಉಬ್ಬಿ ಮಸ್ತ್ ಬರ್ತಾವೆ. ಮತ್ತು ಈ ಥರ ಉಬ್ಬಿದ್ರೆ ಸಾಫ್ಟಾಗಿ ಮತ್ತು ಚೆನ್ನಾಗಿರ್ತಾವೆ ಅಂಥೇಳಿ ನೋಡ್ತಾ ಇದ್ರಲ್ಲ. ಆಮೇಲೆ ಒಂಚೂರು ಸಕ್ಕರೆ ಪುಡಿನೂ ಹಾಕಿದ್ದೆ ನಾನು ಹಿಟ್ಟು ಕಲಸೋ ಮುಂದೆ. ನೀವು ಬೇಕಿದ್ರೆ ಸಕ್ಕರೆನೂ ಹಾಕ್ಬೋದು, ನನ್ನ ಹತ್ರ ಪೌಡ್ರ್ ಇತ್ತಂತ ಹೇಳಿ ಸಕ್ಕರೆ ಪೌಡ್ರ್ ಹಾಕಿದ್ದೆ. ಸಕ್ಕರೆ ಪೌಡ್ರ್ ಯಾಕಪ್ಪ ಅಂದ್ರೆ ಒಂದು ಒಳ್ಳೆ ಕಲರ್ ಬರ್ತಾವೆ ಅಂಥೇಳಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರ್ ಬಂದಾವ ಅಂಥೇಳಿ. ಅದಕ್ಕೋಸ್ಕರ ಸ್ವಲ್ಪ ಸಕ್ಕರೆ ಪೌಡರ್ನ ಹಾಕೋದು ಅಂಥೇಳಿ. ಸೊ ಇವತ್ತು ಈ ರೀತಿಯಾದ ಒಂದು ಸ್ಪೆಷಲ್ ಟಿಫನ್ ಅನ್ಬೋದು. ಕಾವೇರಿ ಹೇಳಿದ್ಲು ಪುರಿ ಮಾಡೇ ಇಲ್ಲ ಮಾಡೋಣ ಆಂಟಿ ಅಂತ. ಸೊ ಎಲ್ಲ ತರಕಾರಿನೂ ಇತ್ತು, ಸರಿ ಬಿಡು ನಾವು ಮಸ್ತಾಗಿ ಕುರ್ಮಾ ಮಾಡ್ಕೊಂಡು ಪುರಿ ಮಾಡಿಬಿಡೋಣ ಅಂಥೇಳಿ ನಾನು ಅಂದ್ಕೊಂಡೆ. ಎಷ್ಟಕ್ಕೊಂಡು ಕಲಸಿದ್ದೀನಿ, ಎಷ್ಟಕ್ಕೊಂಡು ಕುರ್ಮಾ ಮಾಡಿದ್ದೀನಿ ನೋಡ್ತಾ ಇರ್ಬೋದು ನೀವು. ಸರಿ ಬಿಡು ಹಂಗಾರೆ ಅಲ್ಲಿ ಅಪ್ಪಾಜಿಗೂ ಕೊಟ್ಟು ಕಳ್ಸಿದ್ರಾತು ಆ ಮನೆಗೂ ಅಂಥೇಳಿ ಅಂದ್ಕೊಂಡೆ. ಬಟ್ ನಮ್ದು ಒಂಚೂರು ಲೇಟ್ ಆಗಿಬಿಡ್ತು. ಅಪ್ಪಾಜಿ ಆಗಲೇ ಟಿಫನ್ ಮಾಡಿಬಿಟ್ಟಿದ್ರು, ಉಪ್ಪಿಟ್ಟು ಮಾಡಿದ್ರಂತವ್ರು. ಸೊ ಟಿಫನ್ ಮಾಡಿಬಿಟ್ಟಿದ್ರು. ತಮ್ಮಾಗೂ ಹೇಳಿದೆ, ಅವ್ನು ಬಾಡಿಗೆ ಹೊಂಟಿದ್ದ, ಇಲ್ಲ ನಂಗೆ ಲೇಟ್ ಆಗೈತೆ ಬಿಡು ಬೇಡ ಅಂತಂದು ಅವನು ಹೋಗ್ಬಿಟ್ಟ. ಅದಕ್ಕೋಸ್ಕರ ಸರಿ ಬಿಡು ಹಂಗಾರೆ ಮಧ್ಯಾಹ್ನ ನೋಡಿದ್ರೆ ಅದಂಥೇಳಿ ನಮಗಷ್ಟೇ ಮಾಡ್ಕೊಳ್ತಾ ಇದ್ದೀನಿ ನೋಡ್ರಿ. ಈಗ ನನಗೆ ಮತ್ತು ಕಾವೇರಿಗೆ ಅಷ್ಟೇ ಟಿಫನಿಗೆ ಎಷ್ಟು ಬೇಕು ಅಷ್ಟೇ ಪೂರಿ ಮತ್ತು ಕುರ್ಮಾನ ಮಾಡ್ತಾಯಿದ್ದೀನಿ. ಈ ರೀತಿಯಾದ ಒಂದು ರುಟೀನ ಇವತ್ತಿನ ದಿವಸ ನಡೆದಿತ್ತು. ಸೊ ವಿಡಿಯೋನ ಎಂಡ್ವರೆಗೆ ನೋಡ್ರಿ ಅಂತ ಕೇಳ್ಕೊತೀನಿ. ಮತ್ತೇನೈತಿ, ವಿಡಿಯೋ ಸ್ವಲ್ಪ ಗ್ಯಾಪ್ ಆಗಕತ್ತಾವು. ಹೌದು ಸ್ನೇಹಿತರೆ, ಸ್ವಲ್ಪ ಟೈಮ್ ಸಾಲ್ತಾ ಇಲ್ಲ ನನಗೆ, ಅದಕ್ಕೋಸ್ಕರ. ಬಟ್ ಆದಷ್ಟು ಕಂಟಿನ್ಯೂ ಹಾಕಕ್ಕೆ ಟ್ರೈ ಮಾಡ್ತೀನಿ. ನನಗೂ ನಿಮ್ಗಳ ಜೊತೆ ಶೇರ್ ಮಾಡೋಕೆ ತುಂಬಾ ಇಷ್ಟ, ಅದಕ್ಕೋಸ್ಕರ ಸ್ನೇಹಿತರೆ ನೀವು ಟ್ರೈ ಮಾಡಿರಿ ಈ ಒಂದು ವೆಜಿಟೇಬಲ್ ಕುರ್ಮಾ ಮತ್ತು ಪುರಿನ. ಸೊ ಪುರಿ ಅಂತೂ ನೋಡ್ತಾ ಇದ್ದೀರಿ ನೀವು ಎಷ್ಟು ಮಸ್ತಾಗಿ ಬಂದಾವ ಅಂಥೇಳಿ. ಹೆಂಗಾಗಿತ್ತಂದ್ರೆ ಸಖತ್ತಾಗಿ ನಮ್ಮ ಧಾರವಾಡದ ಮೇಘದರ್ಶಿನಿ ಹೋಟೆಲದ್ದ ಪುರಿ ಆ್ಯಂಡ್ ಅವ್ರು ಕುರ್ಮಾ ಮಾಡ್ತಾರೆ ರೀ, ಸೇಮ್ ಎಕ್ಸಾಕ್ಟ್ ಅದ ಟೇಸ್ಟ್, ಇನ್ನೂ ಅದಕ್ಕೆ ರುಚಿ ಅನ್ಬೋದು, ಹಂಗಾಗಿತ್ತು ನೋಡ್ರಿ ಇವತ್ತು. ಸೊ ನಿಮ್ಗೆ ಕುರ್ಮಾನು ನಾನೀಗ ಸಿಟಿಯಾಗಿ ತಣ್ಣಗಾದ್ಮೇಲೆ ನಿಮ್ಗೆ ಅದನ್ನು ಕೂಡ ಶೇರ್ ಮಾಡ್ತೀನಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂಥೇಳಿ. ಮತ್ತು ಇನ್ನೂ ಒಂದು ಕೆಲಸ ಬಾಕಿ ಐತೆ ಅದಕ್ಕೆ, ಅದನ್ನು ಕೂಡ ಮಾಡಬೇಕು, ಅಂದರೆ ಇನ್ನೂ ಕೂಡ ಸಖತ್ತಾಗಿರ್ತೈತೆ ಅಂಥೇಳಿ. ಅದಕ್ಕೋಸ್ಕರ ಕಂಟಿನ್ಯೂ ಆಗಿ ನೋಡ್ತಾ ಇರ್ರಿ. ನೋಡಿರಿ ನಮಗೆ ಅಷ್ಟು ಪುರಿನ ಮಾಡ್ಕೊಂಡ್ವಿ ನಾವು, ಮತ್ತು ಆಮೇಲೆ ಉಳ್ದಿದ್ದು ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ. ಈಗೇನು ನಾವು ಇಬ್ಬರಲ್ಲ, ಅದಕ್ಕೋಸ್ಕರ ಕಾಕಾರಿಗೂ ಹೇಳಿದೆ, ಬಟ್ ಅವ್ರು ಕಾಕಾರ ಬರ್ತಾರೋ ಇಲ್ಲ ಗೊತ್ತಿಲ್ಲ, ಅವ್ರು ಬಂದಾಗ ಬಿಸಿ ಮಾಡಿದ್ರಾತಂಥೇಳಿ. ಹಾಗಿದ್ರೆ ಬರ್ರಿ ಕುರ್ಮಾನು ತೆಗೆದು ಬಿಡೋಣಂತ, ಬಿಸಿ ಬಿಸಿ ಕುರ್ಮಾ ಮತ್ತು ಪುರಿ ನಾಷ್ಟ ಮಾಡಿದ್ರಾಯ್ತು. ಸೊ ನೋಡ್ತಾ ಇದ್ರಲ್ಲ, ಎಷ್ಟೊಂದು ಕಲರ್ ನೋಡ್ರಿ. ಎಣ್ಣೆ ಒಳಗೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿದ್ನಿ ನಾನು, ನಿಮ್ಗೆ ಹೇಳಿದೆ. ಸೊ ಸಖತ್ತಾದ ಕಲರ್ ಬಂದೈತಿ ಮತ್ತು ಕರೆಕ್ಟ್ ಐತಿ, ಕನ್ಸಿಸ್ಟೆನ್ಸಿ ಕರೆಕ್ಟ್ ಐತಿ. ಈಗೇನು ಮಾಡಬೇಕಪ್ಪ ಅಂತಂದ್ರೆ ನಾವು ಸ್ವಲ್ಪ ಇದನ್ನು ಸ್ಮ್ಯಾಶರ್ ತೊಗೊಂಡು ಇದನ್ನು ಮ್ಯಾಶ್ ಮಾಡಬೇಕು. ಅಂದ್ರೆ ಇಷ್ಟು ಅಲ್ಲ, ಸ್ವಲ್ಪ ಸ್ವಲ್ಪ ಮಾಡಿದ್ರೆ ಅದ್ರದ್ದು ರುಚಿನೂ ಹೆಚ್ಚಿಸ್ತೈತಿ. ಆಮ್ಯಾಗ ಏನೈತಲ್ಲ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಚೆನ್ನಾಗಿ ಬರ್ತೈತಿ. ಪೂರಿ ಜೊತೆ ಮಸ್ತ್ ಅಂದ್ರೆ ಮಸ್ತ್ ಹತ್ತತೈತಿ ಇದು. ಅದಕ್ಕೋಸ್ಕರ ಸ್ನೇಹಿತರೆ, ಮತ್ತು ಈ ಥರದ ಕುರ್ಮಾ ನೀವು ಗೀ ರೈಸ್ ಜೊತೆನೂ ಎಂಜಾಯ್ ಮಾಡ್ಬೋದು. ಹಾಗೆ ಚಪಾತಿ, ದೋಸೆ, ಪೂರಿ ಎಲ್ಲದರ ಜೊತೆನೂ ಬೆಸ್ಟ್ ಅಂದ್ರೆ ಬೆಸ್ಟ್ ಆಗಿರ್ತೈತಿ. ನೋಡಿರಿ, ಸ್ವಲ್ಪ ಸ್ವಲ್ಪ ನಾನು ಮ್ಯಾಶ್ ಮಾಡಿದೆ, ಎಷ್ಟು ಚೆನ್ನಾಗಿ ಬಂದೈತೆ ಅಂಥೇಳಿ. ಟೇಸ್ಟ್ ಅಂತೂ ಆಸಮ್ ಆಗಿತ್ತು. ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡಿರಿ. ಈಗ ನೋಡಿರಿ ಸರ್ವ್ ಮಾಡೋಣಂತ. ಏನಪ್ಪ ಅಂದ್ರೆ ವೆಜಿಟೇಬಲ್ ಕುರ್ಮಾ ಮತ್ತು ಚಟ್ನಿ ಗಿಟ್ನಿ ಏನು ಮಾಡೋಕೆ ಹೋಗಲಿಲ್ಲ ನಾನು, ಯಾಕಂದ್ರೆ ಕುರ್ಮಾನ ಸಖತ್ತಾಗಿತ್ತು. ಅದಕ್ಕೋಸ್ಕರ ಚಟ್ನಿ ಬೇಡ, ಯಾವಾಗಲೂ ರೆಗ್ಯುಲರಾಗಿ ಮಾಡೇ ಮಾಡಿರ್ತೀನಿ ಅಂಥೇಳಿ ಇವತ್ತು ಜಸ್ಟ್ ಕುರ್ಮಾ ಆ್ಯಂಡ್ ಪೂರಿ ಅಷ್ಟೇ ನೋಡಿರಿ. ನೋಡ್ತಾ ಇರಲ್ಲ ಕಲರ್ ಅದು ಎಷ್ಟು ಚೆನ್ನಾಗಿ ಬಂದೈತಿ. ಮತ್ತು ಎಲ್ಲ ತರಕಾರಿ ಅದಾವೆ, ಒಂದು ಹೆಲ್ದಿಯಾದ ಒಂದು ಟಿಫನ್ ಅಂತಲೇ ಹೇಳ್ಬೋದು. ಪೂರಿ ಬಿಟ್ಟ ಮತ್ತು ಕುರ್ಮಾ ಹೆಲ್ದಿ ಆಗೈತಿ ಎಲ್ಲ ತರಕಾರಿ ಇರೋದ್ರಿಂದ. ಬಟ್ ಪೂರಿನೂ ಯಾವಾಗಾದ್ರೂ ಒಮ್ಮೆ ತಿನ್ಲಿಕ್ಕೆ ಏನು ಅಡ್ಡಿ ಇಲ್ಲ, ಏನು ನಾವರ ಏನು ದಿನಾ ಮಾಡೋದಿಲ್ಲ ಪೂರಿನ. ಸೊ ನೋಡಿರಿ, ಬಂದುಬಿಡ್ರಿ ನೀವು ನಮ್ಮ ಮನೆಗೆ ಬಿಸಿ ಬಿಸಿಯಾದ ಪೂರಿ ಮತ್ತು ಕುರ್ಮಾನ ಎಂಜಾಯ್ ಮಾಡಿರಿ ಅಂತ. ಹಾಗೆಯೇ ಇಲ್ಲಿ ಹೊರಗಡೆ ಬಟ್ಟೆ ಎಲ್ಲ ತೊಳೆದು ಆದ ನಂತರ ಒಂದಿಷ್ಟು ಕಸ ಅಂದ್ರೆ ಪ್ಲಾಸ್ಟಿಕ್ಸು ಅದು ಇದು ಇತ್ತು, ಅದನ್ನು ನಾವು ಹಂಗೆ ಚೆಲ್ಲಂಗಿಲ್ಲ, ಈ ಥರ ಸುಟ್ಟು ಬಿಡ್ತೀವಿ. ಯಾಕಂದ್ರೆ ನಮ್ಮ ಕಡೆ ಕಸದ ಗಾಡಿ ಬರೋಂಗಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಹಸಿ ಕಸ ಏನು ಮಾಡ್ತೀವಿ ಅಂದರೆ ಒಯ್ತಾರೆ ಇಲ್ಲೊಬ್ರು, ಅವ್ರಿಗೆ ಕೊಡ್ತೀವಿ ಮುಸ್ರೇನ. ಈ ಥರ ಒಣದಿದ್ದನ್ನು ಸ್ವಲ್ಪ ಈ ಥರ ಸುಟ್ಟು ಬಿಡ್ತೀವಿ. ಹಂಗೆ ಚೆಲ್ಲಿದ್ರೆ ಎಂತಿ ಗಾಳಿಗೆ ರೋಡ್ ತುಂಬ ಇಲ್ಲ ಎಲ್ಲರ ಮನೆ ತುಂಬ ಹಾರಾಡ್ಕೊಂತ ಹೋಗ್ಬಿಡ್ತಾವೆ. ಅದಕ್ಕೋಸ್ಕರ ಆದಷ್ಟು ಸುಟ್ಟು ಹಾಕ್ಬಿಡ್ತೀವಿ. ನೋಡಿರಿ, ಬಟ್ಟೆ ಅಂತೂ ತೊಳೆದು ಹಾಕಿದ್ಲ, ಮಳೆ ನಿಂತೈತಿ, ನೋಡ್ತಾ ಇರ್ಬೋದು ನೀವು. ಸೊ ಇನ್ನೂ ಒಂಚೂರು ಅದಾವೆ, ನಾಳೆ ತೊಳಿತಾಳ. ಒಂದೇ ದಿವಸ ಹಾಕೋಕ್ಕೂ ಜಾಗ ಕಡಿಮೆ ಐತಿ. ಸೊ ಒಂದೇ ದಿವಸ ಅಂದ್ರೆ ಭಾಳನೂ ಆಗ್ತಾವೆ ಅಂಥೇಳಿ. ಸೊ ನೀರಿನ ಪೈಪು ಸ್ವಚ್ಛಗೆ ತೊಳೆದು ಅದನ್ನು ಸ್ವಲ್ಪ ಗಾಳಿಗೆ ಇಟ್ಟಾಳೆ ನೋಡ್ರಿ ಕಾವೇರಿ. ರಜೆ ಇದ್ದಾಗ ಸ್ವಲ್ಪ ಟೈಮ್ ಇದ್ದಾಗ ಕೆಲಸ ಆಕ್ಕವ, ಬೆಳಗ್ಗೆ ಅಂತೂ ಗಡಿಬಿಡಿ ಇರ್ತೈತೆ ಆಕಿಗೆ, ಹೋಗ್ಬಿಟ್ಟಿರ್ತಾಳೆ. ಸೊ ನಾನು ಇಲ್ಲಿ ಏನು ಮಾಡ್ದೆಪ್ಪ ಅಂದರೆ
ಸ್ನೇಹಿತರೆ, ನೋಡಿದ್ರಲ್ಲ, ಬೆಳಗ್ಗೆ ಸ್ವಲ್ಪ ಮಳೆನೇ ಇತ್ತು. ನಿನ್ನೆ ಅಂತೂ ಇಡೀ ದಿವಸ ಇತ್ತು ಮಳೆ. ಇವತ್ತೊಂದು ಸ್ವಲ್ಪ ಈಗ ಬಿಸಿಲು ಬಿದ್ದೈತೆ ಅಂತ ಹೇಳ್ಬೋದು. ತೋರಿಸಿದೆ ನಿಮ್ಗೆ. ಬಟ್ಟೆನೂ ಒಗೆದು ಹಾಕ್ಯಾಳ ಕಾವೇರಿ. ಒಗೆದು ಹಾಕಿದಾದ ನಂತರ ಆಕಿ ಬಟ್ಟೆ ಒಗಿ ಮಟ್ಟ ನಾನು ಟಿಫನ್ ಮಾಡಿದೆ. ಇಬ್ಬರು ಸೇರಿ ಟಿಫನ್ ಮಾಡಿದ್ವಿ. ಈಗ ಟಿಫನ್ ಆಯಿತು. ಅದಾದ ನಂತರ ನಾನು ನೋಡ್ರಿ ಒಂದು ಸ್ವಲ್ಪ ಈಗ ಪೂಜಾದ್ವೆಲ್ಲ ಕೊಬ್ಬರಿ ಇದ್ವು, ಅವನ್ನ ತುರಿದೇನು ನೋಡ್ರಿ, ಹಸಿ ಕೊಬ್ಬರಿ ಇವು ತುರಿದ್ಬಿಟ್ಟೇನಿ. ಇವನ್ನ ಒಂದು ಡಬ್ಬಿ ಒಳಗೆ ಹಾಕಿ ಫ್ರೀಝರ್ನಾಗ ಇಟ್ಕೋತೀನಿ, ನಮ್ಗೆ ಯಾವಾಗ ಬೇಕು ಅವಾಗ ಯೂಸ್ ಮಾಡ್ಬೋದು ಅಂಥೇಳಿ ಫ್ರೀಝರ್ನಾಗಿಂದ. ಸೊ ಹೀಗಾಗಿ ಇದನ್ನು ಫ್ರೀಝರ್ನಾಗ ಇಟ್ಬಿಡ್ತೀನಿ ನೋಡಿರಿ. ಮತ್ತು ಇಲ್ಲೇ ತರಕಾರಿ ಬಂದಿತ್ತು. ಈಗ ಹಸಿಮೆಣ್ಸಿನ್ಕಾಯಿ ಖಾಲಿಯಾಗಿತ್ತು ಮೇನ್ ಅಂದ್ರೆ. ಸೊ ಹಸಿಮೆಣ್ಸಿನ್ಕಾಯಿ ತೊಗೊಂಡ್ವಿ, ಒಂದು ಹಾಫ್ ಕೆ ಜಿನ ತೊಗೊಂಡ್ಬಿಟ್ವಿ. ಮತ್ತು ಚಲೋ ಇದ್ದು, ಫ್ರೆಶ್ ಇದ್ದು, ನೋಡ್ತಾ ಇರ್ಬೋದು ನೀವು. ಎಲ್ಲ ತುಂಬು ಬಿಡಿಸಿ ಈ ಡಬ್ಬಿ ಒಳಗೆ ಹಾಕಿಟ್ಟೀನಿ.
ಭಾಳ ಅಂದ್ರೆ ಭಾಳ ಚಲೋ ನೋಡ್ರಿ ಈ ಬಾಕ್ಸ್. ಅಂದ್ರೆ ಭಾಳ ದಿವ್ಸ ಬಾಳ್ಕೆ ಬರ್ತಾವಂತ ಹೇಳಿ ಫ್ರೆಶ್ ಆಗೇ ಉಳಿತಾವ, ಮತ್ತೇನು ಇದಾಗಂಗಿಲ್ಲ. ಈ ಥರ ತುಂಬ ಬಿಡಿಸಿ ಇಟ್ಕೋಬೇಕು ಅಷ್ಟೇ. ಸೊ ನೋಡ್ರಿ ಎಷ್ಟು ತಾಜಾ ಅದಾವೆ. ಅದಕ್ಕೋಸ್ಕರ ನಾನು ಹಾಫ್ ಕೆ ಜಿ ತೊಗೊಂಡ್ಬಿಡುವ ಅಂತಂದೆ. ಸೊ ಹಾಫ್ ಕೆ ಜಿ ತೊಗೊಂಡ್ಲ. ಹಾಗೆ ಒಂದು ಕಾಲು ಕೆ ಜಿ ಬೆಂಡೆಕಾಯಿ ತೊಗೊಂಡ್ವಿ. ನಮಗೂ ತರಕಾರಿ ಏನು ಜಾಸ್ತಿ ಹೋಗಂಗಿಲ್ಲ ರೀ, ಹಿಂಗಾಗಿ ತರಕಾರಿ ಭಾಳ ತರಂಗಿಲ್ಲ ನಾವೀಗ. ಅದಕ್ಕೋಸ್ಕರ ಒಂದು ಕಾಲು ಕೆ ಜಿ ಅಷ್ಟು ಬೆಂಡೆಕಾಯಿ, ಒಂದು ಅರ್ಧ ಕೆ ಜಿ ಮೆಣಸಿನ್ಕಾಯಿ, ಎರಡು ಸೇರಿ ಐವತ್ತು ರೂಪಾಯಿ ನೋಡ್ರಿ ಇದಕ್ಕೆ. ನಾನು ಇದನ್ನೆಲ್ಲ ಮಾಡ್ಕೊಳ್ತಾ ಇದ್ದೆ ನೋಡ್ರಿ. ಅಂದ್ರೆ ಕೊಬ್ಬರಿ ಎಲ್ಲ ಕೆಟ್ಟು ಹೋಕೈತೆ ಅಂತ ಹೇಳಿ, ಮತ್ತು ದಿನ ದಿನ ಕೊಬ್ಬರಿದು ಏನು ಮಾಡೋಂಗಿಲ್ಲಲ್ಲ ನಾವು, ಅದಕ್ಕೋಸ್ಕರ ಈ ಥರ ತುರಿದು ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕು ಅವಾಗ ಬಳಸ್ಬೋದು ಫ್ರೀಝರ್ನಾಗ ಇಟ್ಟರೆ. ಸೊ ಇದೊಂದಿಷ್ಟು ಕೆಲಸಗಳು ಇವತ್ತು ಆಯ್ತು ಅಂತ ಹೇಳ್ಬೋದು. ಒಂದು ಸ್ವಲ್ಪ ಸೆಲ್ಫ್ ಅದು ಒಂದು ಎರಡು ಸೆಲ್ಫ್ ಅದಾವ ಕ್ಲೀನ್ ಮಾಡ್ಕೊಳ್ಳುವ, ಅವ್ನು ಮಾಡ್ಕೋಬೇಕಂತ ಅಂದ್ಕೊಂಡಿವಿ ಇವತ್ತು. ಸೊ ರುಟೀನ್ ಅಂತೂ ಈ ಥರ ಇವತ್ತು ಸಂಡೇ ಸಂಡೇ ಆದ್ದರಿಂದ ಈ ಥರ ಐತೆ ನೋಡ್ರಿ. ಸೊ ಹೇಳ್ದ ಹಾಗೆ ಕಾವೇರಿಗೆ ನಿನ್ನೆ ಇವತ್ತು ನಾಳೆ ಮೂರು ದಿನ ರಜೆ ಐತಿ. ನಿನ್ನೆ ಅಂತೂ ನೋಡಿದ್ರಿ ನೀವು, ಸ್ವಲ್ಪ ಟೇಲರ್ದ ಕೆಲಸ ಅದು ಇದು ಎಲ್ಲನೂ ಆಯಿತು. ಲಾಸ್ಟ್ ಬ್ಲಾಗೊಳಗೆ ನೋಡಿರಿ ನೀವು. ಇವತ್ತು ಸಂಡೇ ಆದ್ದರಿಂದ ಮತ್ತು ಇದೆಲ್ಲ ನಡೆದದ, ನೋಡೋಣಂತ. ಮತ್ತು ಇವತ್ತೇನೆಲ್ಲ ನಡೀತದ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ನೀವಂತೂ ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ, ಹಾಗೇನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಚಾನಲ್ನ. ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಅಂದ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಅದಕ್ಕೋಸ್ಕರ ಮತ್ತು ಯಾರಿಗೆಲ್ಲ ಏನು ಬೇಕು ಆರ್ಡ್ರ್ ಮಾಡಿರಿ. ಗೌರಿ ಗಣೇಶ ಹಬ್ಬಕ್ಕೆ ಉಂಡೆ ಆಗಿರ್ಬೋದು, ಬೇಸನ್ ಉಂಡೆ ಆಗಿರ್ಬೋದು, ಆಮ್ಯಾಗ ಕೊಬ್ಬರಿ ಗಡಬು ಆಗಿರ್ಬೋದು, ಕರ್ಚಿಕಾಯಿ ಆಗಿರ್ಬೋದು, ಚಕ್ಲಿ ಆಗಿರ್ಬೋದು, ಏನೆಲ್ಲ ಬೇಕು ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ ಸ್ನೇಹಿತರೆ. ಫ್ರೆಶ್ ಆಗಿ ಮಾಡಿ ಕಳಿಸ್ಕೊಡ್ತೀನಿ ನಾನು. ಮತ್ತು ಹೆಂಗೆ ಆರ್ಡ್ರ್ ಮಾಡೋದಪ್ಪ ಅಂತಂದು ನೀವು ಕೇಳಿದರೆ ನನ್ನ ನಂಬರ್ ಕೊಟ್ಟೀನಿ. ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರ್ತೈತಿ, ಆ ಬಾಕ್ಸ್ ಒಳಗೆ ಹೋಗಿ ನೀವು ಚೆಕ್ ಮಾಡಿದರೆ ನನ್ನ ನಂಬರ್ ಐತಲ್ಲೇ, ನೀವು ಕಾಲ್ ಮಾಡಿ ನನಗೆ ಆರ್ಡ್ರ್ ಮಾಡ್ಬೋದು ಏನು ಬೇಕಂತ ಹೇಳಿ. ಇಲ್ಲಾಂದ್ರೆ ವಾಟ್ಸಪ್ ಕೂಡ ಮಾಡ್ಬೋದು ಸ್ನೇಹಿತರೆ. ಸರಿ ಸ್ನೇಹಿತರೆ, ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ, ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣಂತ. ನೋಡಿರಿ ಸ್ನೇಹಿತರೆ, ಸ್ವಲ್ಪ ಇಲ್ಲಿ ಕದ್ದಿಂದೆಲ್ಲ ಸ್ವಚ್ಛ ಮಾಡ್ಕೊಳಕತ್ತೀವಿ. ಸ್ಲಿಪ್ಪರ್ಸು ಏನೇನೋ ಇಟ್ಟಿವಿ, ಮ್ಯಾಟ್ ಗೀಟ್ ಎಲ್ಲ ಅವನ್ನೆಲ್ಲ ಸ್ವಲ್ಪ ತೆಗೆದು ಬ್ಯಾಡಾಗಿ ಸ್ಲಿಪ್ಪರ್ಸು ತೆಗಿಯಾಕತ್ತೀವಿ. ಬೇಕಾಗಿದ್ವೆಲ್ಲ ಈ ಥರ ನೀಟಾಗಿ ಬಾಕ್ಸ್ನಾಗ ಹಾಕಿ ಇಡ್ತೀವಿ ಇಲ್ಲಿ ಕದ್ದಿಂದ. ಕಲರ್ ನೆನಪಾಗಲಿಲ್ಲ ನೋಡಿ ನೀನು.
ಕೊಡ್ರಿ.
ಹಾಂ
ಹಂಗೇನಾರ ಇದ್ರ ಕೊಡ್ರಿಪ್ಪ, ನಾವೇನು ಹಂಗೆ ಮಾ ಇದು ಮಾಡೋದಿಲ್ಲ, ಹಾಕೋತೀವಿ.
ಹಾಂ ಹಾಂ ಹಾಂ
ಇವ್ ಹಾಕೋತಾಳ ಅಂದ್ ಕೊಡ್ರಿ, ನಾವು ಕರಿವ್ ನೀನು ಚಲೋನ ಅದಾವ. ಇದ್ರ ಕೊಡ್ರಿಪ್ಪ, ಹಾಕೋತೀವಿ ನಾವು.
ನೋಡಿರಿ ಕ್ಲೀನಿಂಗ್ ನಡ್ಸೇವಿ. ಎಕ್ಸ್ಟ್ರಾ ಬಾಕ್ಸ್ ಇವೆಲ್ಲ ತೋರ್ನ ತೊಳಿಬೇಕೀಗ. ತೊಳೆದು ನೀಟಾಗಿ ಇಟ್ಕೊಂಡ್ರಾತಂತ ತೆಗೆದೇವಿ. ಸ್ವಚ್ಛ ಮಾಡೋಣ ಅಂತ ಒಂದೊಂದು.
ಮೇಕಪ್ ಪ್ಯಾಕ್ ಹಾಕೊಂಡಾಳ.
ಹೌದನಾ?
ಕರಿ ಬರ್ತೈತಿ.
ಹಾಂ ಹಾಂ ಪೀಲ್ ಆಫ್ ಮಾಸ್ಕ್.
ಹ್ಮ್.
ಚೆಲ್ ಬಿಡೋದು ಮುಚ್ಚಳ, ಅದನ್ನೇನು ಮಾಡ್ತಿ? ಅಲ್ಲೇ ಇಡೋದನ್ನ ವರ್ಷ ಮ್ಯಾಲೆ ಇದನ್ನು ಬಾಕ್ಸ್ ಇಡು ಹಂಗೆ ನೋಡು, ಏನರ ಹಾಕಕ್ಕೆ ಬರ್ತೈತಿ. ಹ್ಞೂ.
ಎಷ್ಟು ದಿವಸ ಆಗಿತ್ತು ಸ್ನೇಹಿತರೆ, ಇದನ್ನೆಲ್ಲ ಸ್ವಲ್ಪ ನೀಟಾಗಿ ಹೊಂದಿಸ್ಕೊಳ್ಬೇಕು, ಜೋಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಆಗಿ ಆಗಿದ್ದೇನೆ ಇಲ್ಲ ಅಂತ ಹೇಳ್ಬೋದು. ನಾನು ಸ್ವಲ್ಪ ಬ್ಯುಸಿನೇ ಇರ್ತೀನಿ, ಮತ್ತು ಆಕೆಗೂ ಟೈಮೇ ಇರೋಂಗಿಲ್ಲ. ಸೊ ಹಿಂಗೆ ಸ್ವಲ್ಪ ರಜಾ ಇದ್ದಾಗ ಈ ಥರ ಇಬ್ಬರು ಸೇರಿ ಮಾಡ್ಕೊಳ್ತೀವಿ ನೋಡಿರಿ. ಅದಕ್ಕೋಸ್ಕರ ತೆಗೆದ್ವಿ ಹಿಂದೆ ಒಂದಿಷ್ಟು ಕೆಲವು ಹಳೆ ಸ್ಲಿಪ್ಪರ್ಸ್ ನನ್ನೂ ಆಗಿದ್ವು, ಆಕಿವೂ ಆಗಿದ್ವು ಇದ್ವು ಅಲ್ಲೇ. ಅವು ಬ್ಯಾಡಾಗಿದ್ವೆಲ್ಲ ತೆಗೆದು ಬಿಡೋಣ, ಸುಮ್ಮ ಇಟ್ಕೊಂಡು ಏನು ಮಾಡೋದು, ಸುಮ್ಮ ಜಾಗ ಹಿಡ್ಕೊಂಡು ಕೂಡ್ತಾವಂತ ಹೇಳಿ ಅವೆಲ್ಲ ತೆಗೆದ್ವಿ. ಮತ್ತು ಕೆಲವೊಂದಿಷ್ಟು ಈಗ ರೇಷನ್ ಅದು ತೊಗೊಂಡು ಬಂದಿದ್ದು ಎಲ್ಲನೂ ಭಾಳ ಹಾಳಿ ಎಲ್ಲ ಭಾಳ ಇದ್ವು ಅಲ್ಲೇ, ಎಲ್ಲನೂ ಅಲ್ಲೇ ಇಟ್ಬಿಟ್ಟಿದ್ವಿ ನಾವು. ಸೊ ಅವನು ಎಲ್ಲ ತೆಗೆದು ಅಲ್ಲಿದೆಲ್ಲ ಕ್ಲೀನ್ ಮಾಡಿದ್ವಿ. ಅದಾದ ನಂತರ ಇಲ್ಲೇ ರೂಮ್ನ್ಯಾಗ ನೋಡ್ರಿ, ರೂಮ್ನ್ಯಾಗ ಇಲ್ಲೇನೂ ಕೂಡ ಜಾಗ ಐತೆ ಅನ್ನೋತ್ಲೆ ಹೆಂಗೆ ಏನೇನು ಇರ್ತೈತೆ ಹಂಗೆ ಇಟ್ಕೊಂತ ಬಂದುಬಿಟ್ಟಿದ್ವಿ. ಅದಕ್ಕೋಸ್ಕರ ಎಲ್ಲ ತೆಗೆದು ಕೊಡಿ, ಇಲ್ಲೇ ನಾನು ಜೋಡಿಸ್ಕೊಡ್ತೀನಿ, ಅಂದರೆ ಏನು ಬ್ಯಾಡಾಗಿದ್ದೆಲ್ಲ ತೆಗೆದು ನೀಟಾಗಿ ಜೋಡಿಸ್ಕೊಡ್ತೀನಿ, ನೀನು ಮತ್ತೆ ಹೊಳ್ಳಿ ಹೊಂದ್ಸಿ ಅಂತಂತ ಹೇಳತ್ತಾ ಇದ್ದೆ ಕಾವೇರಿಗೆ. ಆಕೆ ಎಲ್ಲನೂ ಅಲ್ಲಿವೆಲ್ಲ ಏನಪ್ಪ ಅಂದ್ರೆ ಸೆಲ್ಫ್ನಾಗಿನೂ ಎಲ್ಲ ತೆಗೆದು ತೆಗ್ದು ನನಗೆ ಕೊಡಕತ್ತಿದ್ಲ ನೋಡಿರಿ. ನಾನು ಆಕೆಗೆ ಎಲ್ಲ ಸ್ವಲ್ಪ ಒರೆಸಿ ಜೋಡಿಸಿ ಕೊಡ್ತಾಯಿದ್ದೆ ಈ ರೀತಿಯಾಗಿ. ಮತ್ತು ಏನು ಮಾಡಿದ್ರಿ, ಆಕಿನೂ ಇರಂಗಿಲ್ಲ, ನಾನು ಇದೆ ಒಬ್ಬೊಬ್ಬರಿಗೆ ಅಂದ್ರೂ ನಮಗೂ ಬೇಜಾರು ಮಾಡ್ಕೊಳಕ್ಕೆ ಈ ಥರ ಇದ್ದಾಗನೇ ಏನಾದರೂ ಹಿಂಗೆ ಜೋಡಿಸ್ಕೊಳ್ಳೋದು ಹೊಂದಿಸ್ಕೊಳ್ಳೋದು ಮಾಡೋದು ಅಂಥೇಳಿ. ಮತ್ತು ಬೆಡ್ಶೀಟ್ನು ಒಗ್ಯಾಕೆ ತೆಗಿಯೋದಿತ್ತು, ಅದಕ್ಕೋಸ್ಕರ ಇರಲಿ ಬಿಡು, ಅದನ್ನೇನು ಗಾದಿ ಸುತ್ತೋದು ಬೇಡ, ಹೆಂಗೂ ಅದು ಹೊಲಸಾಗೈತಿ, ಸರಿ ಬಿಡು ಹಂಗೆ ಜೋಡಿಸ್ಕೊಂಡು ನಂತರದಲ್ಲಿ ಇದನ್ನು ಮಾಡೋಣ ಅಂಥೇಳಿ ಬೆಡ್ಶೀಟ್ನು ತೆಗ್ದಿದ್ದಿಲ್ಲ ನಾವು. ಇವು ಕೆಲವೊಂದು ಖಾಲಿ ಬಾಕ್ಸ್ನು ಅದಾವೆ, ತಂಗಿ ನನಗೆ ತಂದು ಕೊಟ್ಟಿದ್ದು, ಅಂದ್ರೆ ಪಾರ್ಸಲ್ ಗಿಲ್ಸಲ್ ಹಾಕಕ್ಕೆ ಬೇಕಲ್ಲ ಅಂಥೇಳಿ. ಸೊ ಅದನ್ನು ಕೂಡ ನೀಟಾಗಿ ಸೈಡಿಗೆ ಹೊಂದಿಸಿ ಇಟ್ಕೊಂಡು ಏನೇನು ಅದಾವಲ್ಲ ಅವನ್ನೂ ಎಲ್ಲ ಹೊಂದಿಸಿ ಇಟ್ಕೊಂಡು ಎಷ್ಟು ಸ್ಪೇಸ್ ಖಾಲಿ ಆಗ್ತೈತಿ ಅಷ್ಟು ಮಾಡಿದ್ರೆ ಆಯ್ತು ಅಂಥೇಳಿ. ಅದಕ್ಕೋಸ್ಕರ ಅದನ್ನೆಲ್ಲನೂ ನೋಡಿರಿ, ಎಷ್ಟೊಂದು ಸಾಮಾನು ಇದ್ವು ಅಲ್ಲೇ, ಎಷ್ಟೊಂದು ಬ್ಯಾಡಾಗಿದ್ವು ಎಲ್ಲ ಇದ್ದವು, ಅವನ್ನೆಲ್ಲ ತೆಗೆದೆ ತೆಗೆದು ನೀಟಾಗಿ ಹೊಂದಿಸ್ಕೊಟ್ಟೆ. ಆಕೆಲ್ಲ ಜೋಡಿಸ್ಕೊಂಡು ನೋಡಿರಿ ಚಂದಾಗೆ ನೀಟಾಗೆ. ಸೊ ಇವತ್ತು ಸಂಡೇ ನಿಮ್ಗೆ ಹೇಳಿದೆ ನಾನು. ಸೊ ನಿನ್ನೆ ಇವತ್ತು ನಾಳೆ ಮೂರು ದಿವಸ ರಜೆ ಐತೆ ಆಕಿಗೆ, ಅದಕ್ಕೋಸ್ಕರ ಸರಿ ಬಿಡವ ಇದನ್ನಾರ ಮಾಡ್ಕೊಳ್ಳೋಣ ಅಂಥೇಳಿ. ಇವೆಲ್ಲ ನಾನು ಡ್ರೆಸ್ಸಸ್ ರೀ ಅಲ್ಲೇ ಇಟ್ಟಿರ್ತೀನಿ, ಇಲ್ಲೇ ಸಣ್ಣ ಪುಟ್ಟ ಹೋಗೋಕೆ ಮಾಡೋಕೆ ಹಾಕ್ಕೊಳ್ಳುವಂಥವು ಒಂಥರ ಡೈಲಿ ವೇರ್ ಅಂದ್ಕೊಳ್ರಿ. ಡೈಲಿ ಅಂದರೆ ಡೈಲಿ ನೈಟೇ ಹಾಕ್ಕೋತೀನಿ, ಬಟ್ ಹೊರಗಡೆ ಹೊಂಟ್ರೆ ಇಲ್ಲೇ ಸಣ್ಣ ಪುಟ್ಟ ಹೊಂಟ್ರೆ ಹಾಕ್ಕೊಳ್ಳೋಂಥ ಡ್ರೆಸ್ಸಸ್ಸನ್ನು ಅಲ್ಲಿ ಇಟ್ಟಿರ್ತೀವಿ ನಾವು. ಇದನ್ನೆಲ್ಲ ನಾವು ಜೋಡಿಸ್ಕೋತಾ ಇದ್ವಿ. ಇನ್ನೇನು ಮುಗೀತು ಅಷ್ಟ್ರಾಗ ಅಂದ್ರೆ ನೋಡ್ರಿ ಯಾರು ಬಂದ್ರು.
ಹಾಯ್
ಹಾಯ್
ಗುಂಡು, ಹಾಯ್ ಗುಂಡು.
ನಿಮ್ ಗುಂಡುಗ ಆರಾಮಿಲ್ಲ.
ಆರಾಮಾಯ್ತು, ಆರಾಮದಿಲ್ಲ ಬಂಗಾರ? ಮತ್ತು ಪುರಿ ಕುರ್ಮಾ ಮಾಡಿದ್ಮೇಲೆ ಮಕ್ಕಳನ್ನ ಹೆಂಗೆ ಬಿಡೋಕ್ಕಾಕೈತೆ ಹೇಳ್ರಿ. ಸೊ ಮಗಳು ಬೆಳಗ್ಗೆ ಟ್ಯೂಷನಿಗೆ ಹೋಗಿದ್ಲ, ಹೀಗಾಗಿ ಕಾಲ್ ಮಾಡಿದೆ. ಮತ್ತು ನನ್ನ ಮಗನಿಗೆ ಪುರಿ ಸೇರಲ್ಲ, ಪುರಿ ತಿನ್ನಲ್ಲ ಅವನು. ಅದಕ್ಕೋಸ್ಕರ ನೋಡ್ರಿ ಚಿನ್ನಕ್ಕೆ ಕಾಲ್ ಮಾಡಿದೆ, ಬಾರ್ವಾ ಪುರಿ ಮಾಡೀನಿ ತಿನ್ಬಾ ಅಂತ. ಸೊ ತನನ್ ಕರ್ಕೊಂಡು ಬಂದ್ಲ. ಬಿಸಿ ಬಿಸಿ ಪುರಿ ಮತ್ತು ಕುರ್ಮಾನು ಸ್ವಲ್ಪ ಬಿಸಿ ಮಾಡಿ ಹಾಕಿಕೊಟ್ಟೆ. ಮಧ್ಯಾಹ್ನ ಟೈಮ್ ರೀ ಇದು. ಮತ್ತು ಅವ್ವ ಇಲ್ರಿ, ಅವ್ವ ನಿನ್ನೆ ದಿವಸ ಬೆಂಗ್ಳೂರಿಗೆ ಹೋದ್ಲ. ಸೀತಮ್ಮ ದೊಡ್ಡಮ್ಮ ಮತ್ತು ಅವ್ವ ಬೆಂಗ್ಳೂರಿಗೆ ಹೋಗ್ಯಾರ. ಸ್ಯಾಟರ್ಡೇ ನೈಟ್ ಇಲ್ಲಿಂದ ಬಿಟ್ರಿ ಅವ್ರು. ಅಂದರೆ ಇವತ್ತು ಸಂಡೇ ಅಲ್ಲ, ಸೊ ಹೋಗಿದ್ದಾರೆ, ರೀಚ್ ಆಗಿದ್ದಾರಂತ ಬೆಳಗ್ಗೆ ಆರೂವರೆಗೆನ. ಅಲ್ಲೇ ಮೊನ್ನೆ ನಮ್ಮ ಹೋದ್ಲ ಹೋದ ತಿಂಗಳ ನಮ್ಮ ದೊಡ್ಡಪ್ಪ ಅವ್ರು ತೀರ್ಕೊಂಡಿದ್ದರು ರೀ. ನಾ ಏನು ಬೆಂಗ್ಳೂರಿಗೆ ಹೋದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ನಮ್ಮ ಅಣ್ಣಾರ ಮನೆಗೆ ಹೋಗಿದ್ದೆ, ಅಲ್ಲಿ ನಮ್ಮ ದೊಡ್ಡಪ್ಪರು ಇದ್ದರು, ನಾನು ಶೇರ್ ಮಾಡ್ಕೊಂಡಿದ್ದೆ ನಿಮ್ಗೆ. ಸೊ ಅವರ ನಾವು ಕಳ್ಕೊಂಡ್ವಿ ನಾವು ಹೋದ ತಿಂಗಳ. ಯಾವ ಟೈಮ್ ಅಂದ್ರೆ ನಮ್ಮ ಸೋದರತ್ತಿಯವ್ರ ಮಗ ಸೀರಿಯಸ್ ಇದ್ರಲ್ರಿ, ಅದೇ ಟೈಮ್. ಹೀಗಾಗಿ ನಮ್ಗೆ ಅವರು ತೀರ್ಕೊಂಡಾಗ ಹೋಗೋಕ್ಕಾಗಲಿಲ್ಲ, ಹಾಗೆ ದಿವ್ಸಕ್ಕೂ ಹೋಗೋಕ್ಕಾಗಲಿಲ್ಲ. ದಿವಸ ಇದ್ದ ದಿವಸನ ನಮ್ಮ ಸೋದರತ್ತಿಯವ್ರ ಮಗ ತೀರ್ಕೊಂಡಿದ್ದ, ಅದಕ್ಕೋಸ್ಕರ ಹೋಗೋಕ್ಕಾಗಿದ್ದಿಲ್ಲ. ಮತ್ತು ಮಾತಾಡ್ಸ್ಕೊಂಡು ಬಂದ್ರೆ ಆಯ್ತು ಅಂಥೇಳಿ ಅವ್ವ ಮತ್ತು ದೊಡ್ಡವ್ವ ಹೇಳಿದ್ದೆ ನಿಮ್ಗೆ ಹೋಗೋರು ಇದ್ದಾರೆ ಅಂಥೇಳಿ. ಸೊ ಹೋಗಿದ್ದಾರೆ ನೋಡ್ರಿ. ಹಾಗೆ ನಾನು ನಿನ್ನೆ ದಿವಸ ಉಳ್ಳಾಗಡ್ಡಿ ಎಲ್ಲ ತೊಗೊಂಡು ಬಂದಿದ್ವಿ. ಮೊದಲಿಂದು ಸ್ವಲ್ಪ ಇತ್ತು ಸ್ನೇಹಿತರೆ, ಮತ್ತು ನಿನ್ನೆನೂ ಸ್ವಲ್ಪ ತೊಗೊಂಡು ಬಂದೆ ನಾನು. ಮತ್ತು ಇಲ್ಲೇನೆ ಈ ಬಾಗಿಲದ ಸ್ವಲ್ಪ ಗಾಳಿ ಬರ್ತೈತೆ ಅಂಥೇಳಿ ಇಲ್ಲೇನ ಈ ಬೆಡ್ ಕೆಳಗನ ಹಾಕಿಬಿಟ್ಟಿರ್ತೀನಿ ನಾನು, ಅಂದ್ರೆ ಕೆಡಂಗಿಲ್ಲ ಅಂಥೇಳಿ. ಸ್ವಲ್ಪ ಗಾಳ್ಯಾಡೋ ಸ್ಪೇಸಿಗಿದ್ರೆ ಕೆಡಂಗಿಲ್ಲ ರೀ, ಹಿಂಗಾಗಿ ಅಲ್ಲೇ ಕೆಳಗೆ ಹಾಕಿರ್ತೀನಿ. ಮತ್ತು ಬೆಡ್ಶೀಟ್ನು ಎಲ್ಲ ತೊಳ್ಯಾಕೆ ತೆಗ್ದೀವಿ, ಎಲ್ಲ ಕ್ಲೀನಿಂಗ್ ಆಯಿತು. ನನ್ನ ಮಗ ಈಗ ನಮ್ಮ ಅಪ್ಪಾಜಿಗೆ ಹೋಗಿ ಪುರಿ ಕೊಟ್ಟು ಬಂದ. ಅಪ್ಪಾಜಿ, ಉಷಾ, ಪೂಜಾ ಮೂರು ಜನ ಇದ್ರು. ಸೊ ಹೀಗಾಗಿ ಅವ್ರು ಮೂರು ಜನಕ್ಕೂ ಪುರಿ ಮತ್ತು ಕುರ್ಮಾನ ಬಿಸಿ ಬಿಸಿಯಾಗಿ ಮಾಡಿಕೊಟ್ಟೆ. ಮಧ್ಯಾಹ್ನ ಅಲ್ರಿ ಊಟಕ್ಕೆ ಮಾಡ್ತಾರೆ, ಊಟ ಮಾಡ್ತಾರೆ ಅಂತೇಳಿ ಒಂದು ಎರಡು ಮೂವತ್ತರ ಟೈಮ್ ಇದೆ. ಸೊ ಕೊಟ್ಟು ಬಂದ ನೋಡ್ರಿ ಈಗ. ಕೊಟ್ಟು ಬಂದು ಈಗೇನೈತಿ ಸೈಕಲ್, ಯಾಕಂದ್ರೆ ಅಲ್ಲಿ ಸ್ಟೆಪ್ಸ್ ತೆಗೆದ್ಬಿಟ್ಟೇವಿ, ಗಟ್ರೆಲ್ಲ ತೆಗೆದ್ಬಿಟ್ಟೇವಲ್ರಿ, ಹಿಂಗಾಗಿ ಅಲ್ಲಿ ಹತ್ಸಕ್ಕೆ ಬರಂಗಿಲ್ಲ ಅವನಿಗೆ. ಸ್ವಲ್ಪ ಹಿಡಿ ಬಾ ನನಗೆ ಮ್ಯಾಲೆ ತೊಗೋತೀನಿ ಅಂತಂದು ಮತ್ತು ಅವನಿಗೆ ಹೆಲ್ಪ್ ಮಾಡಿದೆ. ಮ್ಯಾಲೆ ತೊಗೊಂಡ ನೋಡ್ರಿ ಸೈಕಲ್. ಯಾಕಂದ್ರೆ ಈಗ ಸಾಯಂಕಾಲ ಮಟ್ಟ ಇಲ್ಲೇನೇ ಇರ್ತಾನವ, ಹೋಗಂಗಿಲ್ಲ. ನನ್ನ ಮಗ ಹಂಗನ ರೀ, ರಜೆ ಇದ್ರೆ ಒಟ್ಟು ಬಂದ ಬಂದಿರ್ತಾನೆ. ಮಗಳು ಇನ್ನೂ ಬರ್ಬ ಬರಲಿಕ್ಕಿಲ್ಲ, ಬಟ್ ಮಗ ಮಾತ್ರ ಬರ್ತಾನು. ಅವನಿಗೆ ನಾ ಮಾಡೋ ಅಂಟಿನ ಉಂಡೆ ಅಂದ್ರೆ ತುಂಬ ಅಂದ್ರೆ ತುಂಬ ಇಷ್ಟ. ಬಂದಂದ್ರೆ ಅದು ಕೇಳೋದು ಅದು ಒಂದೇ ಉಂಡೆ. ಅವ ಬೇಕಾದ ಮಾಡಿರಿ ನೀವು, ಚಕಲಿ, ನಿಪ್ಪಟ್ಟು, ಈ ಥರ ಪೂರಿ ಏನಾದರೂ ಮಾಡಿರಿ, ಅದು ಏನು ಬೇಡ ಅವನಿಗೆ. ಬ ಅಂಟಿನ ಉಂಡೆ ಒಂದು ಮಾತ್ರ ಬೇಕು. ಬಂದ ತಕ್ಷಣ ಅದು ಒಂದು ಕೇಳಿ ತಿಂತಾನ. ಈ ಕಡೆ ನಮ್ಮ ತನು ಮಾತಿಗೆ ಎಲ್ಲರೂ ನಗಾಕತ್ತಾರ, ಯಾಕಂದ್ರೆ ಆಕಿಗೆ ತಂಡೆ ಹತ್ತೈತಂತ. ಏನು ಕದ ತೆಗಿತೀರಿ, ಕದ ಹಾಕ್ರಿ ಅಂತ ಹೇಳಿ ಟವಲ್ ಹೆಂಗೆ ಸುತ್ಕೊಂಡು ಕೂತಾಳೆ ನೋಡ್ರಿ. ಹೌದು, ಯಾಕಂದ್ರೆ ಆಕಿಗೆ ಸ್ವಲ್ಪ ನೆಗಡಿ ಹಂಗಾಗೈತ್ರಿ, ಹಿಂಗಾಗಿ ಥಂಡಿ ಥಂಡಿ ಹತ್ತಾಕತ್ತೈತಂತ. ಅದನ್ನು ಟವಲ್ ಹೊತ್ಕೊಂಡು ಟಿ ವಿ ನೋಡ್ಕೋತ ಆಕಿ ಪೂರಿ ತಿನ್ನಾಕತ್ತಿದ್ಲು. ಬಾರೋ ನೀನು ಒಂದೆರಡು ತಿನ್ಬಾ, ಬಿಸಿವು ಹಾಕಿ ಕೊಡ್ತೀನಿ ಅಂತಂದ್ರೆ ಒಲ್ಲೆ ಅಂದ್ರೆ ಒಲ್ಲೆ ಅಂತಾನ್ರಿ, ಒಟ್ಟನು ತಿನ್ನಂಗಿಲ್ಲ.
ಅದೇ ಹೇಳಿದ್ನೆಲ್ಲ ಅವನಿಗೆ ಸೇರಂಗಿಲ್ಲ ಅಂತೇಳಿ. ಮತ್ತು ಕೇಳ್ತಾ ಇದ್ದೆ, ಏನು ಮಾಡತ್ತಿದ್ರು ಅಕ್ಕಾರ, ಏನು ಮಾಡತ್ತಿದ್ರು ಅಜ್ಜ, ಏನು ಮಾಡಕತ್ತಿದ್ರು ಅಂತೇಳಿ ಹೇಳಿ ಮೊಬೈಲ್ನಾಗ ಮುಳುಗಿಬಿಟ್ಟಿದ್ದ ಅವ. ಆಮೇಲೆ ನಿಮ್ಗೆ ತೋರ್ಸಾಕತ್ತೀನಿ ನೋಡ್ರಿ, ನಾವು ಎಲ್ಲ ಕ್ಲೀನ್ ಮಾಡಿದ್ದು ಒಂದ್ಸರಿ ಜೋಡಿಸ್ಕೊಂಡಿದ್ದು ಈ ರೀತಿಯಾಗಿ ಇತ್ತು ನೋಡ್ರಿ ಸ್ನೇಹಿತರೆ. ಇವತ್ತಿನ ದಿವಸ ತುಂಬಾ ಕೆಲಸಗಳಾದವು ಅಂತ ಹೇಳ್ಬೋದು ಸಂಡೇ. ಮತ್ತು ಈ ಒಂದು ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟನೂ ಆಗೈತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೆ ಸಿಗೋಣ ಸ್ನೇಹಿತರೆ, ಧನ್ಯವಾದಗಳು.